ಸದಾ ಸಮಾಜ ಸೇವೆಯಲ್ಲಿ ನಿರತರಾಗಿರುವ ಸಾಮಾಜಿಕ ಕಾರ್ಯಕರ್ತ ನಿತ್ಯಾನಂದ ಒಳಕಾಡು ಅವರು ಇದೀಗ ವೃದ್ಧರೊಬ್ಬರ ಜೀವನಕ್ಕೆ ಆಶ್ರಯ ತಾಣ ಒದಗಿಸಿಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ರಾಜು ಎನ್ನುವವರು ಬ್ರಹ್ಮಾವರ ಬಳಿಯ ವೃದ್ಧಾಶ್ರಮದಲ್ಲಿ ಆಶ್ರಯ ಪಡೆದಿದ್ರು. ಆದರೆ ಆರ್ಥಿಕ ಪರಿಸ್ಥಿತಿಯಿಂದ ಹದಗೆಟ್ಟ ಹಿನ್ನೆಲೆಯಲ್ಲಿ ಅಲ್ಲಿನ ವೃದ್ಧಾಶ್ರಮ ಮುಚ್ಚುತ್ತಿರುವ ಕಾರಣ ರಾಜು ಅವರು ಅಲ್ಲಿಂದ ಉಡುಪಿಗೆ ಬಂದಿದ್ದಾರೆ. ದಿಕ್ಕು ತೋಚದೆ ನಗರದ ಹೋಟೆಲ್ನಲ್ಲಿ ಆಶ್ರಯ ಕೇಳಿದ್ದು, ಈ ಸಂದರ್ಭ ಹೋಟೆಲ್ ಸಿಬ್ಬಂದಿಗಳು ಸಾಮಾಜಿಕ ಕಾರ್ಯಕರ್ತ ನಿತ್ಯಾನಂದ ಒಳಕಾಡು ಅವರನ್ನ ಸಂಪರ್ಕಿಸಿದ್ದಾರೆ. ತಕ್ಷಣ ಅಲ್ಲಿಗೆ ತೆರಳಿದ ನಿತ್ಯಾನಂದ ಒಳಕಾಡು ಅವರು ವೃದ್ಧರ ಬಗ್ಗೆ ಮಾಹಿತಿಯನ್ನ ಪಡೆದು ಉದ್ಯಾವರದ ಹಿರಿಯ ನಾಗರಿಕರ ಕನಸಿನ ಮನೆ ಆಶ್ರಮಕ್ಕೆ ಸೇರಿಸಿದ್ದಾರೆ. ಸಾಮಾಜಿಕ ಕಾರ್ಯಕರ್ತ ನಿತ್ಯಾನಂದ ಒಳಕಾಡು ಅವರ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹ್ಞೂ ನಾನು ಇಲ್ಲಿಂದ ಬ್ರಹ್ಮಾವರದಿಂದ ಇಲ್ಲಿ ಬಂದೆ ಉಡುಪಿಗೆ. ಈ ಥರ ನಾನು ಸಹಾಯ ಕೇಳ್ತಾ ಇದ್ದೆ. ಅವ್ರು ಇಲ್ಲಿಂದ ಯಾವುದು ಬೇರೆ ಒಂದು ಆಶ್ರಮಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ರು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.